ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸರ್ವಜ್ಞ ಕವಿ ತಾನು ಬದುಕಿದಂತಹ ಸಮಯದೊಳಗ ತಾನು ಗಳಿಸಿದ ಒಂದು ಜ್ಞಾನದಿಂದ ತಾನು ಕಂಡಂತಹ ಎಲ್ಲ ಸಂಗತಿಗಳನ್ನು ತನ್ನ ಒಂದು ತ್ರಿಪದಿಯ ಮೂಲಕ ಬರೆದು ನಮಗೆ ಮಹದುಪಕಾರವನ್ನು ಮಾಡಿ ಹೋಗಿರ್ತಕ್ಕಂತಹ ಒಬ್ಬ ಕನ್ನಡದ ಶ್ರೇಷ್ಠ ತ್ರಿಪದಿಯ ಕವಿ. ಇಂತಹ ಸರ್ವಜ್ಞ ವಿಧಿಯನ್ನು ಕುರಿತಾಗಿ, ವಿಧಿ ಅಂತಂದ್ರೆ ಕಾಲ ಅಂತ ಕರಿತೇವೆ, ಕಾಲ ಅಂದ್ರೆ ಯಮ ಅಂತ ಕರಿತೇವೆ, ಯಮ ಅಂತಂದ್ರೆ ಇನ್ನೊಂದು ಅರ್ಥದೊಳಗ ಮೃತ್ಯು, ಸಾವು ಅಂತ ಹೇಳಿ ಕರಿತೀವಿ. ಇಂತಹ ಸಾವು, ಇಂತಹ ವಿಧಿಯನ್ನು ನಾವು ತಪ್ಪಿಸಿಕೊಂಡು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ತ್ರಿಪದಿಯನ್ನ ಬಹಳಷ್ಟು ಸುಂದರವಾಗಿ ಬರೆದಿದ್ದಾನ. ಕೆಡಕು ಕೂಡುವುದೆಂದು ಅಡವಿಗೋಡಲು ಬೇಡ, ಕಡುಭಯದಿ ಭಂಗಗೊಳಬೇಡ, ವಿಧಿಯರಿಯದ ಅಡವಿ ಒಂದು ಉಂಟೆ ಸರ್ವಜ್ಞ ಅಂತ ಹೇಳಿ. ನಮಗೆ ಕೆಡಕು ಬರಾಕತ್ಯಾವು ಅಂತ ಹೇಳಿ ನಾವು ಇದ್ದ ಮನೆಯನ್ನ, ಹೊಲವನ್ನ ಎಲ್ಲವನ್ನ ಬಿಟ್ಟು ಅಡವಿಗೆ ಓಡಿದ್ರೆ, ನಾವು ಅರಣ್ಯದೊಳಗೆ ವಾಸ ಮಾಡಿದ್ರೆ ನಮಗ ವಿಧಿ ಬೆನ್ನಹತ್ತಿ ಬರುವುದಿಲ್ಲ, ನಮ್ಮನ್ನು ಬಿಡ್ತತೆ ಅಂತ ಹೇಳಿ ತಿಳ್ಕೊಂಡು ನಾವು ಅಡವಿಗೆ ಹೊಂಟ್ರ ಆ ಅಡವಿ ಆ ವಿಧಿಗೆ ಅರಿಯದ್ದೇನು ಅಂತ ಹೇಳಿ ಸರ್ವಜ್ಞ ಕವಿ ಬರಿತಾನ. ಕೆಡಕು ಕೂಡುವುದೆಂದು ಅಡವಿಗೋಡಲು ಬೇಡ, ಕಡು ಭಯದಿ ಭಂಗಗೊಳಬೇಡ. ಆ ವಿಧಿಯ ಒಂದು ಬರುವಿಕೆಯನ್ನು ಕಂಡು ಭಯಗೊಳ್ಳಬೇಡ. ಆದ್ರೆ ಏನು ಮಾಡುವಂತಂತಂದ್ರ ಆ ಒಂದು ವಿಧಿಯನ್ನ ಎದುರಿಸುವಂತ ಆ ಒಂದು ಎಲ್ಲ ಗುರುವಿನ ಆಜ್ಞೆಯಂತೆ, ಆ ಜ್ಞಾನಿಗಳ ಒಂದು ಮಾತಿನಂತೆ ಆ ವಿಧಿಯನ್ನ ಎದುರಿಸುವಂತಹ ಕೆಲಸವನ್ನ ನೀನು ಮಾಡು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈ ಜಗತ್ತಿನಲ್ಲಿ ಎಲ್ಲ ಒಂದು ಪ್ರದೇಶಗಳಲ್ಲಿಯೂ ಸಹಿತ ಆ ವಿಧಿ ತನ್ನ ಒಂದು ಲಿಖಿತದ ಮುಖಾಂತರ ಈ ಜಗತ್ತನ್ನ ಆಳ್ತಾ ಇರ್ತತಿ. ಇಂತಹ ವಿಧಿಗೆ ನೀನು ಅರಣ್ಯದೊಳಗೆ ಹೋಗಿ ಕುಂತ್ರ ಗೊತ್ತಾಗೋದಿಲ್ಲನೋ, ಆ ವಿಧಿಗೆ ಗೊತ್ತಿರದೇ ಇರತಕ್ಕಂಥ ಅರಣ್ಯ ಭೂಮಿಯ ಮೇಲಿನ ಪ್ರದೇಶ ಯಾವುದೈತಿ ಹೇಳು ನೋಡೋಣ ಅಂತ ಹೇಳಿ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಬರಿತಾನ. ಎಲ್ಲ ತೀರ್ಥದೊಳಿರಲು ಬಲ್ಲಿದರ ಮೊರೆ ಹೊಗಲು, ಕಲ್ಲು ಮಾಳಿಗೆಯ ಒಳಗಿರಲು ವಿಧಿ ಬಂದು ಕೊಲ್ಲದೆ ಬಿಡದು ಸರ್ವಜ್ಞ. ನೀನು ನನ್ನನ್ನ ಆ ಯಮ ಬಂದು ಏನು ತೊಂದರೆ ಮಾಡಬಾರ್ದಂತಂದು ಪುಣ್ಯಕ್ಷೇತ್ರಗಳ ಒಂದು ನದಿಯೊಳಗ ಮುಳುಗಿದ್ರು ಸಹಿತ ಆ ಯಮ ಬರುವುದು ಬಿಡುವುದಿಲ್ಲ. ಬಲ್ಲಿದರ ಮೊರೆ ಹೋಗಲು, ಆ ಯಮನನ್ನೇ ನಿಲ್ಲುವಂತಹ ಬಲ್ಲಿದರ ಮೊರೆ ಹೋಗಲು ಸಹಿತ ನಮ್ಮ ಒಂದು ಪಾಪಕರ್ಮ ತುಂಬಿ ನಾವು ಅನ್ಯಾಯ, ಅತ್ಯಾಚಾರ, ಅಧರ್ಮದಿಂದ ನಾವು ಬದುಕನ್ನು ನಡೆಸಿದ್ರ ಎಂತಹ ಪಂಡಿತರಿದ್ರೂ ಸಹಿತ ನಮ್ಮನ್ನ ಉಳಿಸಲಿಕ್ಕೆ ಅಸಾಧ್ಯವಾಗ್ತಾರ. ಕಲ್ಲು ಮಾಳಿಗೆಯ ಒಳಗಿರಲು, ಇನ್ನೇನೋ ನಾನು ಬಾಳ ಗಟ್ಟಿಮುಟ್ಟಾದ ಮನಿ ಒಳಗದನಂಥೇಳಿ ನಾವು ಬೀಗಿದರೂ ಸಹಿತ ವಿಧಿ ಬಂದು ಕೊಲ್ಲದೆ ಬಿಡದು ಸರ್ವಜ್ಞ. ಪರೀಕ್ಷಿತ ಮಹಾರಾಜ ಅವನಿಗೆ ಹಾವಿನಿಂದ ಮೃತ್ಯು ಐತಿ, ಸರ್ಪದಿಂದ ತಕ್ಷಕ ಬಂದು ಕಡೆದು ಸಾವು ಬರ್ತದಂತ ಹೇಳಿ ಮೊದಲಿಗೆ ಗೊತ್ತಿದ್ರು ಸಹಿತ ಅವ ಸಾವಿನಿಂದ ರಕ್ಷಣೆಯನ್ನ ಮಾಡಲಿಕ್ಕೆ ಒಂಟಿ ಕಂಬದ ಮೇಲೆ ಒಂದು ದೊಡ್ಡ ಅಂತಃಪುರವನ್ನ ಕಟ್ಟಿಸಿ ಅಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಊಟದಿಂದ ಹಿಡ್ಕೊಂಡು ಹಣ್ಣು ಹಂಪಲಿನಿಂದ ಹಿಡ್ಕೊಂಡು ಎಲ್ಲ ವಸ್ತುಗಳನ್ನು ಸಹಿತ ಪರೀಕ್ಷೆ ಮಾಡಿ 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 ಅವ ಸೇವನೆಯನ್ನ ಮಾಡ್ತಾ ಇದ್ದ. ಇಂತಹ ಸಂದರ್ಭದಲ್ಲಿಯೂ ಸಹಿತ ಆ ತಕ್ಷಕ ಅವನ ಒಂದು ಪರೀಕ್ಷಿತ ಮಹಾರಾಜ ತಿಂತಕ್ಕಂಥ ಹಣ್ಣಿನ ಬುಟ್ಟಿಯೊಳಗ ಒಂದು ಸಣ್ಣ ಹುಳುವಾಗಿ ಹಣ್ಣಿನ ಒಳಗ ಹೋಗಿ ಸೇರಿಕೊಂಡು ಆ ಪರೀಕ್ಷಿತ ಮಹಾರಾಜನನ್ನ ಕಚ್ಚಿ ಕೊಲ್ತಾನ. ಅಂದ್ರ ಆ ವಿಧಿಯ ಲಿಖಿತವನ್ನ ಅವ ಅಂತರ ಮ್ಯಾಲಿದ್ರೂ ಸಹಿತ ಭೂಮಿಯನ್ನ ಬಿಟ್ಟು ಒಂಟಿ ಕಂಬದ ಮೇಲೆ ಆ ಒಂದು ಅಂತಃಪುರದ ಅರಮನೆಯನ್ನ ರಚನೆ ಮಾಡಿಕೊಂಡು ಅಲ್ಲಿ ಬದುಕಿದ್ರೂ ಸಹಿತ ವಿಧಿಯಲ್ಲಿ ಬರೆದಿರ್ತಕ್ಕಂಥ ಆ ಹಣೆ ಬರಹವನ್ನ ತಪ್ಪಿಸಲಿಕ್ಕೆ ಅಸಾಧ್ಯವಾಯಿತು. ಅದಕ್ಕಾಗಿ ಆ ವಿಧಿ ಮುನಿದ ವೇಳೆಯೊಳು ನಾವೇನ್ ಮಾಡ್ಬೇಕಂತಂದ್ರ ಸದಾ ಒಳ್ಳೆಯ ಆಲೋಚನೆಗಳನ್ನ, ಆ ಭಗವಂತನ ನಾಮಸ್ಮರಣೆಯನ್ನ, ಬಡವರಿಗೆ ದೀನ ದಲಿತರಿಗೆ ದಾನ ಧರ್ಮಾದಿಗಳನ್ನ ಮಾಡುವುದರ ಮುಖಾಂತರ ನಾವು ಆ ವಿಧಿಯನ್ನ ಸ್ವಲ್ಪ ತಡೀಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.